ರಮೇಶ್ ಕುಮಾರ್ ಕೆ ರಮೇಶ್ ಕುಮಾರ್ ಕೆ.
ಪ್ರತಿಭಟನಾ ನಿರತ ರೈತ ಸಂಘಟನೆ ಮುಖಂಡರಿಗೆ ಥಳಿತ. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಬೆಂಬಲಿಗರಿಂದ ಹಲ್ಲೆ. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅರಣ್ಯ ಭೂ ಒತ್ತುವರಿ ತೆರವಿಗೆ ಪ್ರತಿಭಟನೆ. ಪ್ರತಿಭಟನಾ ನಿರತ ಸಂಘದ ಮುಖಂಡರನ್ನು ಥಳಿಸಿದಂತಹ ಬೆಂಬಲಿಗರು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಕಚೇರಿ ಎದುರು ಘಟನೆ ನಡೆದಿದ್ದು, ಪೊಲೀಸರ ಎದುರೇ ಪ್ರತಿಭಟನಾ ನಿರತರನ್ನು ಥಳಿಸಿದಂತಹ ಬೆಂಬಲಿಗರು. ಕಟ್ಟಿ ಕುಳಿತು ನಿಂತಿದ್ದಂತಹ ಪೊಲೀಸರು. ಶ್ರೀನಿವಾಸಪುರ ತಾಲೂಕು ಕಚೇರಿ ಎದುರು ಇಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದ ರೈತ ಸಂಘ ರೈತ ಸಂಘದ ಮುಖಂಡರು ಹಾಗೂ ರಮೇಶ್ ಕುಮಾರ್ ಬೆಂಬಲಿಗರ ಮಧ್ಯೆ ಗಲಾಟೆ ನಡೆದಿದ್ದು, ಕೆಲ ಕಾಲ ತಳ್ಳಾಟ ನೂಕಾಟ ನಡೆಸಿದಂತಹ ಬಳಿಕ ಹಲ್ಲೆ ನಡೆಸಿದಂತಹ ಮುಖಂಡರು. ಈ ವೇಳೆ ರೈತ ಸಂಘದ ಮುಖಂಡರನ್ನು ಥಳಿಸಿದಂತಹ ರಮೇಶ್ ಕುಮಾರ್ ಬೆಂಬಲಿಗರು, ಪೊಲೀಸರ ಸಮ್ಮುಖದಲ್ಲೇ ಹಲ್ಲೆ ನಡೆಸಿದಂತಹ ಕಾಂಗ್ರೆಸ್ ಮುಖಂಡರು. ರೈತ ಮುಖಂಡ ನಾರಾಯಣಗೌಡ, ಮಂಜುನಾಥ್ ಸೇರಿದಂತೆ ಹಲವರ ಮೇಲೆ ಹಲ್ಲೆ ನಡೆದಿದ್ದು, ಜಿನಗಲಕುಂಟೆ ಸರ್ವೆ ನಂಬರ್ ಎರಡರಲ್ಲಿನ ಅರವತ್ತೊಂದು ಪಾಯಿಂಟ್ ಮೂವತ್ತೊಂಬತ್ತು ಎಕರೆ ತೆರವಿಗೆ ರೈತ ಸಂಗ್ರಹ ಆಗ್ರಹ ಮಾಡಿದ್ದಾರೆ. ಶ್ರೀನಿವಾಸಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಸ್ಥಳದಲ್ಲಿ ಬಿಗುವಿನ ವಾತಾವರಣ. ಐವತ್ತಕ್ಕೂ ಹೆಚ್ಚು ಪೊಲೀಸರಿಂದ ಸ್ಥಳದಲ್ಲಿ ಭದ್ರತೆ. ರಮೇಶ್ ಕುಮಾರ್ ಪರ ಬಣದಿಂದ ತಹಶೀಲ್ದಾರ್ ಕಚೇರಿ ಎದುರು ಘೋಷಣೆ. ರೈತ ಮುಖಂಡರನ್ನು ತಹಶೀಲ್ದಾರ್ ಕಚೇರಿಯಲ್ಲಿ ಇರಿಸಿರುವಂತಹ ಪೊಲೀಸರು.
ಮುನ್ಸಿಪಲ್ ರೋಲ್ ಕಾಲ್ చేసుకున్నా నువ్వు వచ్చేది. ಅಪ್ಪಿ ಹರಿ ಚಲ್ ಜಾ ಚಲ್ ಎಲ್ಸಿ ಚಲ್ ಜಾ ಎಲ್ಸಿ ಚಲ್ ಜಾ ಎಲ್ಸಿ ಚಲ್ ಜಾ.
ಮಾಪ ఇక్కడ.